ಈಗ ಆಯುಕ್ತರು ಏನಂತ ಹೇಳಿದ್ರು ಸರ್?
ಆಯ್ತು, ಆಯುಕ್ತರಿಗೆ ನಾವು ಕೊಟ್ಟಿದ್ದೇವೆ.
ಆಯುಕ್ತರನ್ನ ಭೇಟಿ ಆದ್ರಲ್ಲ, ಏನಂತ ಹೇಳಿದ್ರು ಅಂತ?
ಅವ್ರು ಮತ್ತೆ ಮೀಟಿ ಅವರು ಮೂವತ್ತು ದಿನ ಟೈಮ್ ಕೊಟ್ಟಿದ್ದಾರಲ್ಲಪ್ಪ ಆಕ್ಷೇಪಣೆಗಳಿಗೆ. ಅದು ಮುಗಿದ ಮೇಲೆ ಆ ಜಿಲ್ಲಾಧಿಕಾರಿ ಅವರೆಲ್ಲ ಕೂತ್ಕೊಂಡು ಮಾತಾಡಬೇಕು. ಅವ್ರೇನಾರು ಮಾಡಿಕೊಳ್ಳಿ.
ನಿಮ್ಮ ಆಗ್ರಹ ಏನ್ ಸರ್?
ನಾವು ಪೂರ್ವ ಎಚ್ಚರಿಕೆಯಿಂದ ವಹಿಸಿ ಇನ್ನು ಮೂರ್ನಾಲ್ಕು ದಿವಸದಲ್ಲಿ Siddaramaiah ಮಾತಾಡಿದ ನಂತರ ನ್ಯಾಯಾಲಯಕ್ಕೆ ಹೋಗೋದಕ್ಕೂ ನಾನು ತಯಾರಿದ್ದೀನಿ. ಕಾರಣ ಒಂದೇ ಹೇಳ್ತೀನಿ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕೋರ್ಟ್ ಮುಂದಿನ ವಾಣಿ ವಿಲಾಸ ರಸ್ತೆಯನ್ನು Siddaramaiah ರಸ್ ಡಬಲ್ ರೋಡ್ ಅಂತ ಚೇಂಜ್ ಮಾಡೋದಕ್ಕೆ ಅವತ್ತಿದ್ದ ಟ್ರಸ್ಟ್ ಬೋರ್ಡಿನ ಅಧ್ಯಕ್ಷರುಗಳು, ಮೆಂಬರ್ಗಳು ಹೊರಟಿದ್ರು. ನಾನು ಕೇಸ್ ಹಾಕಿ ಅದನ್ನು ತಪ್ಪಿಸಿ ವಾಣಿ ವಿಲಾಸ ರಸ್ತೆ ಅಂತ ಇಟ್ಟೆ, ಇಳಿಸ್ದೆ. ಅವ್ರು ಎಮ್ ಜಿ ರೋಡ್ ಮಾಡೋಕ್ಕೆ Siddaramaiah ಬೇಡ ಅಂದಮೇಲೆ ಎಮ್ ಜಿ ರೋಡ್ ಮಾಡೋಕ್ಕೆ ಹೋಗಿದ್ರು ಗಾಂಧಿ ನೇತಾಕಕ್ಕೆ. ಅದನ್ನೇ Siddaramaiah ಹೇಳಿ ಈಗಲೂ ಅದೇನೆ, ಈಗಲೂ ಅದೇನೇ ಆಗೋದು ಬಂದೆ, ಈಗಲೂ ಅದೇ ಆಗೋದು.
ಈಗ Siddaramaiah ಅವರು ತಮಗೆ ಆಪ್
ಇವರು ಹೆಸರು ಬದಲಾಯಿಸಕ್ಕೆ ಹೋದರೆ
ಅಂಕಲ್, ಈಗ Siddaramaiah ಅವರು ತಮಗೆ ಆಪ್ತರಿದ್ದಾರೆ.
ಹಾಂ
Siddaramaiah ಅವರು ತಮ್ಗೆ ಆಪ್ತರಿದ್ದಾರೆ. ಸಾಕಷ್ಟು ಬಾರಿ ಅವ್ರನ್ನ ಭೇಟಿ ಮಾಡಿಯೂ ಮಾತನಾಡಿದಿರಾ. ಈ ವಿಚಾರವಾಗಿ ಅವ್ರನ್ನ ಭೇಟಿ ಮಾಡ್ತೀರಾ?
ಯಾರನ್ನ Siddaramaiah
ಸಿಎಂ ಅವ್ರನ್ನ, Siddaramaiah ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಮನದಟ್ಟು ಮಾಡ್ತೀರಾ?
ನಿನ್ನೆ ದಿನ ರಾಮ್ ಮಾದೇವಪ್ಪನಿಗೆ ಫೋನ್ ಮಾಡಿದೆ ಅಂದರೆ ಸಾಯಂಕಾಲ. ಇವತ್ತು ಮ ಸ ರಾತ್ ಸಂಜೆ ಅವರು ಟಿ ನರಸೀಪುರಕ್ಕೆ ಹೋಗ್ತಾರೆ, ಎರಡು ದಿನ ಅಲ್ಲಿರ್ತಾರೆ. ಐದನೇ ತಾರೀಕು ಸಾಯಂಕಾಲ ಬರ್ತೀನಿ ಅಂದರು. ಅವತ್ತು ರಾತ್ರಿ ಇಲ್ಲ ಆರನೇ ತಾರೀಕು ಬೆಳಗ್ಗೆ ಅವ್ರ ಹತ್ರ ಮಾತಾಡ್ತೀನಿ. ಈ ವಿಷಯ ನಾನು ಫೋನ್ ಮಾತಾಡಿದ್ದೀನಿ.
ಅಲ್ಲ, ಸಿ ಎಂ ಅವ್ರನ್ನ ಭೇಟಿ ಮಾಡ್ತೀರಾ ಅಂತ.
ಖಂಡಿತ ನಾನು ಮಾದೇವಪ್ಪ ಸಿ ಎಮ್ ಅವ್ರು ಭೇಟಿ ಮಾಡಿ ವಿಷಯವನ್ನು ತಿಳಿಸಿ, ನಿಮ್ಮ ಹೆಸರನ್ನು ಹೇಗೆ ಬೀದಿಗೆ ಎಳ್ಕೊಂಬಂದು ಹರಾಜಾಗ್ತಿದ್ದಾರೆ ನಿಮ್ಮ ಅಭಿಮಾನಿ ಅನ್ನಿಸ್ಕೊಳ್ಳುವಂಥ ಏನು ಹೇಳ ಜನ ಅಂತ ಹೇಳ್ತೀವಿ. ನಿಜ ಸಂಗತಿ ಅಂತ ತಿಳಿಸಿ ನೀವೇ ಇದನ್ನು ತಿರಸ್ಕಾರ ಮಾಡಿ, ನನ್ನ ಹೆಸರು ಬೇಡ ಅಂತ ಹೇಳಿ ಅಂತ ಅವ್ರನ್ನ ಕೇಳ್ಕೊತೀವಿ. ಅವ್ರು ಒಪ್ಪದೇ ಹೋದರೆ ಕೋರ್ಟ್ ಇದ್ದೇ ಇದೆ, ಕೋರ್ಟ್ಗೆ ಹೋಗ್ತೀವಿ ಸರ್.
Thank you, thank you, thank you.